ಬೆಂಗಳೂರು ಜೂನ್ ಇಪ್ಪತ್ತೇಳು ಬಹುನಿರೀಕ್ಷಿತ ಎಂಡ್ ಆಫ್ ಸೀಸನ್ ಸೇಲ್ ಯೋಸ್ ಬೆಂಗಳೂರಿನ ಲುಲು ಸ್ಟೋರ್ಗಳಲ್ಲಿ ಆಗಮಿಸುತ್ತಿದ್ದು ವರ್ಷದ ಅತಿದೊಡ್ಡ ರಿಯಾಯಿತಿಗಳನ್ನು ತರುತ್ತಿದೆ ಜುಲೈ ಮೂರು ನಾಲ್ಕು ಐದು ಮತ್ತು ರಂದು ನಡೆಯಲಿದ್ದು ದಿನಸಿ ಎಲೆಕ್ಟ್ರಾನಿಕ್ಸ್ ಫ್ಯಾಷನ್ ಮತ್ತು ಇನ್ನೂ ಹೆಚ್ಚಿನವುಗಳನ್ನು ಒಳಗೊಂಡಂತೆ ಬಹು ವಿಭಾಗಗಳಲ್ಲಿ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳ ಮೇಲೆ ಫ್ಲಾಟ್ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಖರೀದಿದಾರರು ಆನಂದಿಸಬಹುದು ಮುನ್ನೂರು ಬ್ರ್ಯಾಂಡ್ಗಳು ಭಾಗವಹಿಸುವುದರಿಂದ ಬೆಂಗಳೂರಿನ ಎಲ್ಲಾ ಖರೀದಿದಾರರಿಗೆ ಇದು ಅಂತಿಮ ಶಾಪಿಂಗ್ ಕಾರ್ಯಕ್ರಮವಾಗಿರುತ್ತದೆ ಈ ಮಾರಾಟವು ಲುಲು ಮಾಲ್ ರಾಜಾಜಿನಗರ ಲುಲು ಹೈಪರ್ ಮಾರ್ಕೆಟ್ ವ್ಯಾಟ್ ಮಾಲ್ ವೈಟ್ಫೀಲ್ಡ್ನಲ್ಲಿ ಲುಲು ಡೈಲಿ ಲುಲು ಕನೆಕ್ಟ್ ಮತ್ತು ಫೋರಂ ಮಾಲ್ ಫಾಲ್ಕನ್ ಸಿಟಿಯಲ್ಲಿ ಲುಲು ಡೈಲಿ ಮತ್ತು ಐದು ಸಿಟಿ ಮಾಲ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಲುಲು ಡೈಲಿಯಲ್ಲಿ ವ್ಯಾಪಿಸಿದೆ ಖರೀದಿದಾರರು ತಮ್ಮ ನೆಚ್ಚಿನ ವಸ್ತುಗಳನ್ನು ಅರ್ಧ ಬೆಲೆಯಲ್ಲಿ ಪಡೆಯುವ ಅವಕಾಶವನ್ನು ನೀಡುತ್ತದೆ ನೀವು ಪ್ರೀಮಿಯಂ ಫ್ಯಾಷನ್ ಗ್ಯಾಜೆಟ್ಗಳು ಗೃಹೋಪಯೋಗಿ ವಸ್ತುಗಳು ಅಥವಾ ಈವೆಂಟ್ನ ತಾಜಾ ದಿನಸಿ ವಸ್ತುಗಳನ್ನು ಹುಡುಕುತ್ತಿರಲಿ ಲುಲು ಎಲ್ಲರಿಗೂ ಅಜೇಯ ಬೆಲೆಯಲ್ಲಿ ಏನನ್ನಾದರೂ ಹೊಂದಿದೆ ಈ ಕಾರ್ಯಕ್ರಮದ ಸಮಯದಲ್ಲಿ ಎಲ್ಲಾ ಲುಲು ಔಟ್ಲೆಟ್ಗಳು ತಮ್ಮ ತೆರೆಯುವ ಸಮಯವನ್ನು ಮಧ್ಯರಾತ್ರಿಯವರೆಗೆ ವಿಸ್ತರಿಸುತ್ತವೆ ಇದು ಸ್ವಂತ ವೇಗದಲ್ಲಿ ಶಾಪಿಂಗ್ ಮಾಡಲು ಸಾಕಷ್ಟು ಸಮಯವನ್ನು ಖಚಿತಪಡಿಸುತ್ತದೆ ಹೆಚ್ಚುವರಿಯಾಗಿ ಲುಲು ಜುಲೈ ಮೂರರಿಂದ ಜುಲೈ ಆರರವರೆಗೆ ವಿಶೇಷ ಹರಾಜನ್ನು ನೀಡುತ್ತಿದೆ ಅಲ್ಲಿ ಗ್ರಾಹಕರು ಒಂದು ರೂಪಾಯಿಯಿಂದ ಪ್ರಾರಂಭವಾಗುವ ಇತ್ತೀಚಿನ ಎಲೆಕ್ಟ್ರಾನಿಕ್ಸ್ ಗೃಹೋಪಯೋಗಿ ವಸ್ತುಗಳು ಗ್ಯಾಜೆಟ್ಗಳು ಮತ್ತು ಇನ್ನೂ ಹೆಚ್ಚಿನದನ್ನು ಆಯ್ಕೆ ಮಾಡಲು ಬಿಡ್ ಮಾಡಬಹುದು ಲುಲು ಮಾಲ್ ಬೆಂಗಳೂರು ಮರೆಯಲಾಗದ ಅನುಭವಗಳಿಗಾಗಿ ನಗರದ ಅಂತಿಮ ತಾಣವಾಗಿ ಮುಂದುವರೆದಿದೆ ಫ್ಯಾಷನ್ ಎಲೆಕ್ಟ್ರಾನಿಕ್ಸ್ ಗೃಹಾಲಂಕಾರ ಮತ್ತು ಇನ್ನೂ ಹೆಚ್ಚಿನವುಗಳಲ್ಲಿ ಅದ್ಭುತ ಡೀಲ್ಗಳನ್ನು ಒಳಗೊಂಡಿರುವ ಅತಿದೊಡ್ಡ ಲುಲು ಆನ್ ಸೇಲ್ ಗೆಟ್ ಲಾಸ್ಟ್ ಇನ್ ಶಾಪಿಂಗ್ ಸೀಸನ್ ಲುಲು ಮಾಲ್ ಸಮಯದಲ್ಲಿ ಖರೀದಿದಾರರು ಸ್ವರ್ಗವನ್ನು ಆನಂದಿಸಬಹುದು ನೀವು ನಿಮ್ಮ ವಾರ್ಡ್ರೋಬ್ ಅನ್ನು ರಿಫ್ರೆಶ್ ಮಾಡಲು ಗ್ಯಾಜೆಟ್ಗಳನ್ನು ಅಪ್ಗ್ರೇಡ್ ಮಾಡಲು ಅಥವಾ ಕೆಲವು ಚಿಲ್ಲರೆ ಚಿಕಿತ್ಸೆಯಲ್ಲಿ ತೊಡಗಿಸಿಕೊಳ್ಳಲು ಬಯಸುತ್ತಿರಲಿ ಲುಲು ಮಾಲ್ ಪ್ರತಿ ಖರೀದಿಯನ್ನು ಲಾಭದಾಯಕವಾಗಿಸುವ ಅದ್ಭುತ ರಿಯಾಯಿತಿಗಳನ್ನು ನೀಡುತ್ತದೆ ಬೆಂಗಳೂರಿನ ಪ್ರೀಮಿಯರ್ ಶಾಪಿಂಗ್ ಸೆಂಟರ್ನಲ್ಲಿ ಸಂಗೀತ ಮತ್ತು ಮನರಂಜನೆಯೊಂದಿಗೆ ರೋಮಾಂಚಕ ವಾತಾವರಣವನ್ನು ಆನಂದಿಸುತ್ತಾ ನೀವು ಇಳಿಯುವವರೆಗೆ ಶಾಪಿಂಗ್ ಮಾಡಲು ಈ ಸೀಮಿತ ಸಮಯದ ಅವಕಾಶವನ್ನು ಕಳೆದುಕೊಳ್ಳಬೇಡಿ ಕರ್ನಾಟಕದ ಅತಿದೊಡ್ಡ ಒಳಾಂಗ